ವಾರ್ತೆಯ ಮುಖ್ಯಾಂಶಗಳು. ಪ್ರಪ್ರಥಮ ಬಾರಿಗೆ ಶಿರಸಿಗೆ ಆಗಮಿಸಿದ ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್. ಮಂಜುಗುಣಿ ಗಂಗಾವಳಿ ಸೇತುವೆ ಕಾಮಗಾರಿಯ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕ ಸತೀಶ್ ಶೈಲ್. ಜಿಲ್ಲಾ ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಸಮಿತಿಯ ಸದಸ್ಯರಾಗಿ ಶಿರಸಿಯ ಸುಭಾಷ್ ನಾಯ್ಕ ಆಯ್ಕೆ. ಗ್ರಾಮಸ್ಥರಿಂದ ಪ್ರಶಂಸೆಗೊಳಗಾದ ಪ್ರದೀಪ್ ಗಾಂವ್ಕರ್ ಮಾದರಿ ಕೆಲಸ. ಮನೆಯಿಂದ ಪೇಟೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದವಳು ಇದುವರೆಗೂ ಮನೆಗೆ ಬಾರದೆ ಕಾಣೆಯಾಗಿರುವ ಲೀನೆಟ್ ಫ್ರಾನ್ಸಿಸ್ ರೋಡ್ರಿಗಸ್. ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಪ್ರಪ್ರಥಮ ಬಾರಿಗೆ ಶಿರಸಿಗೆ ಆಗಮಿಸಿ ಅರಣ್ಯ ಮಹಾವಿದ್ಯಾಲಯದಲ್ಲಿ ದೇಶ ಕಟ್ಟುವಿಕೆಯಲ್ಲಿ ಅರಣ್ಯ ವಿಜ್ಞಾನದ ಪಾತ್ರದ ಕುರಿತು ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಏರ್ಪಡಿಸಲಾಗಿದ್ದ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಬಳಿಕ ಅವರು ಹೆಲಿಕಾಪ್ಟರ್ ಮೂಲಕ SIDAPURA ಕ್ಕೆ ತೆರಳಿದರು. ಉಪರಾಷ್ಟ್ರಪತಿಗಳ ಕರ್ತವ್ಯ ಅಧಿಕಾರಿ ರಾಜೇಶ್ ನಾಯ್ಕ್ ಅವರ ತಾಯಿಯ ಸಾವಿನ ಹಿನ್ನೆಲೆಯಲ್ಲಿ ಅವರಿಗೆ ಸಾಂತ್ವನ ಹೇಳಲು ಉಪರಾಷ್ಟ್ರಪತಿಗಳು SIDAPURA ಕ್ಕೆ ತೆರಳಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲರಾದ ಶ್ರೀ ತಾವರ್ ಚಂದ್ ಗೆಹ್ಲೋಟ್, ಶ್ರೀ ವಿಶ್ವೇಶ್ವರ ಹೆಗಡೆ KAGERI ಹಾಗೂ ಮೀನುಗಾರಿಕಾ ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರಾದ ಶ್ರೀ ಮಂಕಾಳ್ ವೈದ್ಯರು, ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ಉಪಸ್ಥಿತರಿದ್ದರು.
Thank you. Now I request Sri Mankal Vaidya ji to felicitate Dr. Srimati Sudesh Dhankar Madam.
ಇಲ್ಲ, ಇದು ಕರೆಕ್ಟ್ ಫ್ರೇಮ್ ಇದೆ.
We are presenting the spice of the Western Ghats to Madam. Now I request our Honorable Vice Chancellor of US Dharwad May matters.
Respected Honorable Vice President of India, Sri Jagdeep Dhankhar ji, esteemed Madam Dr. Sudesh Dhankhar ji, Honorable Governor Vishweshwara Hegde Kageri ji, respected Bhimanna T. Nayak, MLA SIRSI SIDAPURA, distinguished members of Legislative Assembly and Council, Deputy Commissioner, Commissioner of Friends, Press and Media personnel, ladies and gentlemen. A very warm good morning to all of you for this historic occasion at the College of Forestry, SIRSI. We are blessed with the presence of distinguished leaders who I extend the most respectful welcome to the Honorable Vice President of India, Sri Jagdeep. This occasion and inspires our entire academic community. We are equally honored.
Mankal S Vaidya ji, वो राज्यसभा में सभापति के रूप में जो मेरी पीड़ा है, जो मुश्किल है, उसको समझते हैं। ये मेरे हमदर्द हैं। Is a very talented person. Shri Bhimanna T Naik, one of the richest biodiversity region, not only in Bharat, but in the entire world. जब ऐसा वातावरण हो तो क्लासरूम्स के दीवार नहीं होती है, दीवार के बाहर भी आप देख सकते हो। Because this is one classroom here which is open, breathing and brimming with life, uniquely is surrounded by nature, and nature in its most pristine form.
Karavara ದ ಶಾಸಕರಾದ ಸತೀಶ್ ಶೈಲು ಇವರು ತಮ್ಮ ಕಚೇರಿಯಲ್ಲಿಂದು ಮಂಜುಗುಣಿ ಗಂಗಾವಳಿ ಸೇತುವೆ ಕಾಮಗಾರಿಯ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಭೂ ಮಾಲೀಕರ ಪ್ರಸ್ತಾವನೆ ಪಾವತಿ ಹಂತದಲ್ಲಿದ್ದು ಬಂದ ತಕ್ಷಣ ಪಾವತಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು ಮತ್ತು ಮಂಜುಗುಣಿ ಸೇತುವೆ ಕಾಮಗಾರಿ ಪೂರ್ಣಗೊಳ್ಳುವವರೆಗೂ 4 ಜನ ಸಿಬ್ಬಂದಿಗಳನ್ನು ನೇಮಿಸಿ ಸೂಕ್ತ ಬಂದೋಬಸ್ತ್ ಒದಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ತ್ವರಿತವಾಗಿ
ಜರುಗಿಸಿ ಭೂಮಾಲೀಕರಿಗೆ ಹಣ ಪಾವತಿಸಲು ತ್ವರಿತ ಕ್ರಮ ಜರುಗಿಸಲಾಗುವುದು. ಮಾನ್ಯ ಶಾಸಕರ ಸೂಚನೆಯಂತೆ ಕಾಮಗಾರಿಯನ್ನು ತಕ್ಷಣ ಮುಗಿಸಿ ಒಂದು 15 ದಿವಸದಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಜನರಿಗೆ.
ನಷ್ಟ ಆಗ್ತದೆ. ಆ ಒಂದು ವಿಚಾರದಲ್ಲಿ ಇವತ್ತು ಇದನ್ನು ನಾವು ಪ್ರೊಸೀಡಿಂಗ್ಸ್ ಮುಖಾಂತರ ಅಲ್ಲಿ ಹೋಗಿ ಜನರಿಗೆ ಹೇಗೆ ಹೇಳಬೇಕು ಅದ್ರ ಬಗ್ಗೆ ಸುದೀರ್ಘವಾಗಿ ಹೇಳ್ಕೊಂಡು ತದನಂತರ ಶಿರೂರಿಗೆ ಹೋಗ್ತೇವೆ. ಮತ್ತು ADRL ಅವರು ಈ ಕೆರವಡಿ ಭಾಗದ್ದೇನು ಕೆಲಸ ಇದೆಯಲ್ಲ ಅದರದ್ದು ಒಂದು ಲೆವೆನಿ ಏನೋ ಆಗಲಿಕ್ಕಿದೆ ಅಂತೆ. ಅದನ್ನೆಲ್ಲ ಮುಗಿಸಿದ ಮೇಲೆ ಅವರು ಮತ್ತೆ ಪುನಃ ನಮ್ಮ ಹತ್ರ ಬಂದು ಭೇಟಿ ಆದಮೇಲೆ ನಾವು ಅಲ್ಲೂ.
ಚಿಪ್ಗಿ ಗ್ರಾಮದ ಫಾರೆಸ್ಟ್ ಕಾಲೋನಿಯ ಶ್ರೀ ನಾಗಚೌಡೇಶ್ವರಿ ದೇವಾಲಯದ ಆವರಣವನ್ನು ಒಂದು ಮಾದರಿ ಇಕೋ ಗಾರ್ಡನ್ ಹಾಗೂ ಮಕ್ಕಳ ಆಟದ ಒಂದು ಸುಂದರ ಪಾರ್ಕ್ ಆಗಿ ನಿರ್ಮಿಸಿದ್ದಾರೆ. ಅಲ್ಲಿಯ ನಿವಾಸಿ ಹಾಗೂ ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಪ್ರದೀಪ್ ಗಾಂವ್ಕರ್ ಅವರು ತಮ್ಮ ಬಿಡುವಿನ ಸಮಯದಲ್ಲಿ ದೇವಸ್ಥಾನದ ಆವರಣದ ಸುತ್ತಮುತ್ತ ಗಿಡವನ್ನು ನೆಟ್ಟಿ ಇಕೋ ಗಾರ್ಡನ್ ಮಾಡಿರುವುದಲ್ಲದೆ ಕುಳಿತುಕೊಳ್ಳಲು ಪಾರ್ಕ್ ರೀತಿಯ ಆಸನದ ವ್ಯವಸ್ಥೆ ಮತ್ತು ಮಕ್ಕಳಿಗೆ ಆಟದ ಸಾಮಗ್ರಿಗಳನ್ನು ಹಾಕಿ ಒಂದು ಸುಂದರ ಪಾರ್ಕ್ ಅನ್ನಾಗಿ ಮಾಡಿದ್ದಾರೆ. ಇಸಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಗ್ರಾಮಸ್ಥರಿಂದ ಈ ಗಾರ್ಡನ್ ಉದ್ಘಾಟಿಸಲಾಯಿತು. ಪ್ರದೀಪ್ ಅವರ ಒಂದು ಉತ್ತಮ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಪ್ರಶಂಸೆ ಒಳಗಾಗಿದೆ. ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ನಿಯಮಗಳು ದೌರ್ಜನ್ಯ ನಿಯಂತ್ರಣ ಕಾಯ್ದೆ 2016 ನಿಯಮ 17ರಡಿ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ಜಾಗೃತ ಮತ್ತು ಉಸ್ತುವಾರಿ ಸಮಿತಿಗೆ ಸರ್ಕಾರೇತರ ಸಂಸ್ಥೆಗಳ ವರ್ಗದಡಿ 3 ಜನ ಸದಸ್ಯರಲ್ಲಿ ಇಲ್ಲಿನ ಭಗತ್ ಸಿಂಗ್ ಬ್ರಿಗೇಡ್ ಅಧ್ಯಕ್ಷರು ಸುಭಾಷ್ ನಾಯ್ಕ್ ಅವರು ಆಯ್ಕೆಯಾಗಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಸುಭಾಷ್ ನಾಯ್ಕ್ ಅವರು ಒಂದು ದಶಕದಿಂದ ವೃತ್ತಿಪರ ಸಮಾಜ ಕಾರ್ಯ, ಸಮುದಾಯ ಅಭಿವೃದ್ಧಿ ಹಾಗೂ ಸರ್ಕಾರೇತರ ಸಂಸ್ಥೆ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಶಿರಸಿಯಲ್ಲಿ ಪ್ರತಿ ವರ್ಷ ರಾಜ್ಯ ಮಟ್ಟದ ಮ್ಯಾರಥಾನ್ ಇವರ ನೇತೃತ್ವದಲ್ಲಿ ನಡೆಯುವುದನ್ನು ಇಲ್ಲಿ ನಾವು ಉಲ್ಲೇಖಿಸಬಹುದಾಗಿದೆ. SIRSI ಗಣೇಶ್ ನಗರ ಪುಟ್ಟನಮನೆ ರಸ್ತೆಯ ನಿವಾಸಿಯಾಗಿರುವ ಲಿನೆಟ್ ಫ್ರಾನ್ಸಿಸ್ ರೋಡ್ರಿಗೇಸ್ ಇವಳು ಮೇ 3ರಂದು ಮನೆಯಿಂದ ಪೇಟೆಗೆ ಹೋಗಿ ಬರುತ್ತೇನೆಂದು ಹೇಳಿ ಹೋದವಳು ಇದುವರೆಗೂ ಮನೆಗೆ ಬಾರದೆ ಕಾಣೆಯಾಗಿರುವ ಬಗ್ಗೆ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.